ಭಾರತ ದೇಶದಾಗ ಅಗ್ನಿಪಥದ ವಿರುದ್ಧ ಶಾಂತ ರೀತಿಯಿಂದ ಹೋರಾಟ ಮಾಡಿ ಶಾಂತ ರೀತಿಯಿಂದ ಮನವಿ ಕೊಟ್ಟಂತ karnataka ರಾಜ್ಯದ ಏಕೈಕ ತಾಲೂಕಂದ್ರೆ gokak. ದೇಶಾದ್ಯಂತ ರೊಚ್ಚಿಗೆದ್ದ ಯುವಕರು ಸರ್ಕಾರಿ ಆಸ್ತಿ ಪಾಸ್ತಿಗಳನ್ನು ಹಾಳು ಮಾಡಿ ಮತ್ತೆ ಆ ತೆರಿಗೆಯನ್ನು ನಮ್ಮ ತಲೆ ಮೇಲೆ ಹಾಕಿದರು. ಆದರೆ ಭಾರತ ದೇಶದಲ್ಲಿಯೇ gokak ತಾಲೂಕಿನ ಯುವಕರು ಶಾಂತ ರೀತಿಯಿಂದ ಯಾವುದೇ ಘೋಷಣೆಗಳನ್ನು ಕೂಗದೆ ಸಾಮೂಹಿಕವಾಗಿ ಮೌನ ಮೆರವಣಿಗೆ ತೆಗೆದುಕೊಂಡು ಹೋಗಿ ಪೊಲೀಸ್ ಇಲಾಖೆಗೆ ಮನವಿ ಅರ್ಪಿಸಿ ತಹಶೀಲ್ದಾರ್ ಮತ್ತು ತಾಲೂಕಾ ಆಡಳಿತದ ಪ್ರೀತಿ ಪ್ರಶಂಸೆಗೆ ಪಾತ್ರರಾದರು. ಇದು ಒಂದು ಸಿದ್ಧಾಂತ. ಇದರ ಹಿನ್ನೆಲೆ ಯಾರು? ಶಾಂತ ರೀತಿಯಿಂದ ಮಾಡಲಿಕ್ಕೆ ಹೇಳಿದವರು ಯಾರು? ಯಾವುದೇ ಅಹಿತಕರ ಘಟನೆ ಮಾಡದಂತೆ ಇವರ ಮಾಸ್ಟರ್ ಮೈಂಡ್ satish jarkiholi. Satish jarkiholi ನೋಡ್ರಿ, ಯಾವುದೇ ಗಲಭೆಗಳಿಗೆ ಅವಕಾಶ ನೀಡುವುದಿಲ್ಲ, ಯಾವುದೇ ದೊಂಬಿಗಳಿಗೆ ಅವಕಾಶ ನೀಡುವುದಿಲ್ಲ, ಯಾವುದೇ ಚೀರಾಟ ಹೋರಾಟ ಅವರು ಯಾವಾಗಲೂ ವಿರುದ್ಧ ಮಾಡ್ತಾರೆ. ಮೌನದಿಂದ ಶಾಂತಿಯುತವಾಗಿ ಬುದ್ಧ ಬಸವ ಅಂಬೇಡ್ಕರ್ರ ತತ್ವ ಸಿದ್ಧಾಂತದಂತೆ ಇವತ್ತು ಅಗ್ನಿಪಥದ ಗೋಕಾಕಿನ ಯುವಕರು ದೇಶಕ್ಕೆ ಮಾದರಿಯಾಗಿದ್ದಾರೆ. ಪೊಲೀಸರು ಸಹಿತ ಪ್ರಶಂಸೆ ವ್ಯಕ್ತಪಡಿಸಿದ್ದಾರೆ. ತಹಸೀಲ್ದಾರ್ ಕಚೇರಿಯ ಪ್ರತಿ ಸಿಬ್ಬಂದಿ ಸಹಿತ ಇಂಥ ಶಾಂತ ರೀತಿಯಿಂದ ಮನವಿ ಸಲ್ಲಿಸಿದ ಏಕೈಕ ಒಂದು ಸಂಘಟನೆ ಅಂದರೆ satish jarkiholi ಅವರ ಕಾಂಗ್ರೆಸ್ ಪಕ್ಷದ ಅನುಯಾಯಿಗಳು, ಕಾರ್ಯಕರ್ತರು. ನೋಡ್ರಿ, satish jarkiholi ಅವರು ಇವತ್ತು karnataka ರಾಜ್ಯದಲ್ಲಿ ಅಂತಾರಾಷ್ಟ್ರೀಯ ಮಟ್ಟದ ವಸ್ತು ಪ್ರದರ್ಶನ ಕಾರ್ಯಕ್ರಮದಲ್ಲಿ ತಮ್ಮ ಮಗಳು ಮತ್ತು ಮಗನೊಂದಿಗೆ ಯಾವ ರೀತಿ ಮಷಿನರಿಗಳನ್ನ ಪರೀಕ್ಷೆ ಮಾಡ್ತಾ ಇದ್ದಾರೆ, ಯಾವ ಆಧುನಿಕ ರೀತಿಯ ವೈದ್ಯೋಪಕರಣಗಳನ್ನು ಹೋಗಿ ಸ್ವತಃ ನೋಡಿ ಅಲ್ಲಿ ಪ್ರತಿಯೊಂದು ಆ ವಸ್ತುಗಳ ಪರೀಕ್ಷೆ ಮಾಡ್ತಾರೆ. ಅಲ್ಲಿಯ CEOಗಳನ್ನು ಕರೆಸಿ ಮಾತನಾಡಿಸಿ ವಿವರ ಪಡಿತಾರೆ. ಪ್ರಿಯಾಂಕಾ jarkiholi, ರಾಹುಲ್ jarkiholi ಇವರು ಎಲ್ಲರನ್ನು ಮುಂದಿನ ಪ್ರೇರಣೆ, ಭವಿಷ್ಯದ ನಾಯಕರನ್ನಾಗಿ ಮಾಡುವಗೋಸ್ಕರ ಇವತ್ತು ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಬೆಂಗಳೂರಿನಲ್ಲಿ ನಡೆದಿರುವ ಎಲ್ಲರೂ ರಾಜಕೀಯದಲ್ಲಿ ತಲ್ಲೀನರಾಗಿದ್ದೀರಿ, ರಾಜಕಾರಣದ ಟಿಕೆಟ್ಗಾಗಿ ಪೈಪೋಟಿ ಮಾಡಾಕತ್ತೀರಿ, ರಾಜಕಾರಣದಲ್ಲಿ ಆರಿಸಿ ಬಂದು ನಿಮ್ಮ ತಾಕತ್ತು ತೋರಿಸುವ ಸಲುವಾಗಿ ನೀವು ಹೋರಾಟ ಮಾಡಕತ್ತಂದ್ರೆ ಈ ಸಹಾನುಭೂತಿ ಮತ್ತು ಮೌನ ಇದ್ದಂಥ ಮಾಸ್ಟರ್ ಮೈಂಡ್ ಎಲ್ಲಿ ಹೋಗ್ಯಾನ ಗೊತ್ತೈತೇನ್ರಿ? ಮಕ್ಕಳನ್ನ ತಗೊಂಡ ನೋಡ್ರಿ, ಆ ಚಿತ್ರ ಹಾಕಾಕತ್ತಾನ. ಅದೇ ಅವರ satish jarkiholi ಫೌಂಡೇಶನ್ ವತಿಯಿಂದ ಎಷ್ಟೊಂದು ಕುಗ್ರಾಮ ಸ್ಥಳದ ಯಮಕನಮಡಿಯಲ್ಲಿ ಅನೇಕ ಬಸ್ ಸ್ಟ್ಯಾಂಡ್ಗಳನ್ನು ಸರ್ಕಾರ ಮಾಡಲಾರ್ದಂಥ ಕೆಲಸ ಸತೀಶ್ ಫೌಂಡೇಶನ್ದವ್ರು ಮಾಡಾಕತ್ತಾರ. ಹೆಂಗೆ ಬಣ್ಣ ಹಚ್ಚಾಕತ್ತಾರ ನೋಡ್ರಿ, ಸುಂದರ ಮಾಡಾಕತ್ತಾರ ಯಮಕನಮರಡಿ. ತಮ್ಮ ಮುಂದಿನ ಚುನಾವಣೆಗೆ ಯಾವುದೇ ಪ್ರಚಾರವಿಲ್ಲದೆ, ಯಾವುದೇ ಸಾಮಗ್ರಿ ದುಡ್ಡು ಇಲ್ಲದೆ, ಹಣ ಹೆಂಡ ಕೊಡದೆ ಸಾಮೂಹಿಕವಾಗಿ ಮತದಾರನ ಮನಸ್ಸು ಗೆದ್ದು ಇವತ್ತು ರಾಜ್ಯಕ್ಕೆ ಒಂದು ಈ ಯಮಕನಮರಡಿ ಕ್ಷೇತ್ರ ಮಾದರಿ ಕ್ಷೇತ್ರ ಮಾಡುವಲ್ಲಿ satish jarkiholi ಮತ್ತು ಅವರ ಬೆಂಬಲಿಗರು, ಅವರ ಕಾರ್ಯಕರ್ತರು ಯಾವ ರೀತಿ ಕಾಯ ವಾಚ ಮನಸಾದಿಂದ ಅಲ್ಲಿ ದುಡಿಯಾಕತ್ತಾರ ನೋಡ್ರಿ. ಅದನ್ನು ಸಂಪೂರ್ಣ ದೃಶ್ಯ ಹಾಕಾಕತ್ತೀನಿ. ಈ ಚಿತ್ರ ನೋಡಿದ ತಕ್ಷಣ ಈ No. 1 channel follow ಮಾಡ್ರಿ, ಲೈಕ್ ಮಾಡ್ರಿ, ಶೇರ್ ಮಾಡ್ರಿ. ಮತ್ತೆ ಬೇರೆ ಸುದ್ದಿ ಹೋಗಿ ಬರ್ತೇನ್ರಿಪ್ಪ. ನಮಸ್ಕಾರ.
ಇಂಡಿಯನ್ ಆರ್ಮಿಗೆ, ಇಂಡಿಯನ್ ಆರ್ಮಿಗೆ, ಭಾರತೀಯ ಸೈನ್ಯಕ್ಕೆ, ಭಾರತೀಯ ಸೈನ್ಯಕ್ಕೆ, ಯುವಕರ ಆತ್ಮಹತ್ಯೆಗೆ ಕಾರಣವಾಗಿರುವ ಸರ್ಕಾರಕ್ಕೆ. ಬಡ
ಎಲ್ಲ ಬಡ ಮಕ್ಕಳು ಅಟ್ಟಾರು ನಾವು 70-80,000 ರೂಪಾಯಿ ಸಾಲ ಮಾಡಿ ಇವತ್ತ 1500 ರೂಪಾಯಿ ನಾ ಗೌಂಡಿ ದಗದ ಮಾಡಿ ಕಟ್ಟಾತನ ಬಡ್ಡಿ. ಇವತ್ತ 18 ತಿಂಗಳಾದ್ರೂ ಯಾರು ನಮಗೆ ಇದನ್ನ ಮಾಡಿಲ್ಲ. ನಾವೀಗ ಎಲ್ಲಾರ್ಗಿತೆ ಶಾಂತಿ ಶಾಂತಿ ಅಂತ.
ಯಾವುದು ಅದೇ ಹೊಸಾದಾಗೈತಿ.